ಆಯ್ತು ಆಯ್ತು ಆಯ್ತು.
ಏನಾ ಗಾಡಿ ಗೀಡಿ ಎತ್ಬಿಟ್ಟಿದ್ಯಾ ಏನು?
ಏನೋ ಗೊತ್ತಿಲ್ಲ ಸರ್, ಟೂ ವೀಲರ್ ಹೊರಗಿಟ್ಕೊಂಡು ಹೋದ್ರ ಏನು ನೋಡಿ ಅಲ್ವಾ
ಭಾಳ ಅಗ್ರೆಸಿವ್ ಆಗಿರುತ್ತೆ ಇದು.
ಅಲ್ವಾ?
ಏಟಾಗಿದೆ ಅಲ್ವಾ? ಏಟಾಗಿರೋವಲ್ವಾ? ಎಲ್ಲ ಹಿಡೀತಾರೆ, ಏನು ತೊಂದರೆ ಇಲ್ಲ.
ಲೇಟಾಗಿದೆ, ಏನು ತೊಂದರೆ ಇಲ್ಲ, ಅದು ಗೊತ್ತಿಲ್ಲ.
ಏಟಾಗಿರೋ ಕಷ್ಟ ಅಲ್ವಾ?
ತಲೆ ಹತ್ರ ಏಟಾಗಿದೆ ಸರ್.
ಹಾಂ,
ಹೌದು, ತಲೆ ಹತ್ರ ಏಟಾಗಿದೆ.
ತಲೆ ಹತ್ರ ಏಟಾಗಿದೆ
ಹೌದು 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 ಅದಕ್ಕೆ ಅದು ಇಲ್ಲಿ ನೋಡಿರಿ.
ಹಾಂ
ನೋಡ್ರಿ, ತಲೆ ನೋಡಿ.
ಹಾಂ,
ಹೌದು, ತಲೆ ಹತ್ರ ಏಟಾಯ್ತು ನೋಡಿರಿ. ಆಗ ಅಲ್ಲಿ ರೈಟ್ ಸೈಡ್ ಏನೋ ಹೊಡೆದವ್ರು ಸರ್.
ಹೆಂಗಾಯ್ತಂತೆ?
ಏನೋ ಏಟಾಗಿದೆ. ಇಲ್ಲಾಂದ್ರೆ ಇಷ್ಟೋ ತನಕ ಅದು ಇರುತ್ತಾ ಅದು ರೋಡಲ್ಲಿ?
ಇರಲಿಲ್ಲ ಇರ್ತಿಲ್ಲ. ಹೌದು ಹೌದು.
ಸ್ವಲ್ಪ ಸ್ವಲ್ಪ
ಬನ್ನಿ.
ಟಾರ್ಚ್ ಐತೆ ಬಿಡಿ ಅಲ್ಲಿ.
ಅದು ಅವ್ರಿಗೆ ಬೇಕು.
ಇನ್ನು ಮುಂದೆ ನಾನು ಹಾವಿರೋದು
ಹಾ, ಇನ್ನ ಮುಂದೆ ಮುಂದೆ ಇನ್ನೊಂದು ಸ್ವಲ್ಪ ದೂರ ಐತೆ.
ಇನ್ನು ಮುಂದೆ ಸರ್, ಮುಂದೆ.
ದೊಡ್ಡ ನಾಗರವೇನಾ?
ಹಾ, ದೊಡ್ಡದೇ ನಾಗರಾವು.
ಹಿಂಗ ನೈಸ್ ರೋಡಿಂದಾನೇ ಬರ್ಬೇಕು, ಬೇರೆ ಕಡೆ ಎಲ್ಲೂ ಜಾಗ ಇಲ್ಲ.
ಎಲ್ಲೂ ಇಲ್ಲಿ ಜಾಗ ಇಲ್ಲ.
ಸ್ವಲ್ಪ ದೂರ ಅಷ್ಟೇ ಅಲ್ಲ.
ನಿಧಾನ ನೋಡ್ಕೊಂಡು ರೋಡಲ್ಲಿ. ನಾನು ನೀನು ಮುಂದೆ ನೋಡ್ಕೊಂಡು ಅಡೆ ತುಳಿದ್ಬಿಟ್ಟ ತಾನು ಎಲ್ಲ ಸರ್. ಸರ್ ನಾನು ಹೋಗ್ತೀನಿ, ನಿಮಗೆ ನಿಮ್ಗೆ ಹೇಳ್ದೆ ನಾನು.
ನೀವು ನೋಡ್ಕೊಂಡು ನಡೀರಿ.
ರೋಡಾಗೆ ಐತಂತ. ಎಲ್ಲಿ? ಅಲ್ಲ ಕಾಣ್ತಾ ಆಯ್ತಾ ನೋಡಿ ಸರ್, ಇದನ್ನು
ಹಾ, ಅಲ್ಲೈತೆ ನೋಡಿ. ಹ್ಞೂ, ಅದೇ ಅದೇ ಕಾಣಿಸ್ತಾ.
ಸಾಕ್ರಾ?
ಟಾರ್ಚ್ ಕೊಡಿ, ಟಾರ್ಚ್ ಇದೆಯಾ?
ಟಾರ್ಚ್ ಇದೆ, ಟಾರ್ಚ್.
ಇದೇ ಟಾರ್ಚ್. ಓ, ಅದೇ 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 ಇದೆ ಇದೆ, ಹೌದು.
ಹಾಂ, ಲೈಟ್ ನೋಡಿ, ನೋಡ್ಕೊಳ್ಳಿ ಹುಷಾರಾಗಿ.
ಹಾಂ
ಏನು ಏಟಾಗೈತೆ ಅಂತ ಕಾಣ್ತತೆ.
ಸಾಮಾನ್ಯ ಟಾರ್ಚ್
ಹಾಂ, ಇಲ್ಲೇ ಇದೆ ಬಿಡಿ ಸರ್.
ನಾಗರಾವೆ ಮುಂಚೆ ಏನು ನುಂಗೈತೆ ನೋಡಿ ಸರ್ ಬಾಲ.
ಇದೆಲ್ಲ ಅದಕ್ಕೆ ಸಾಮಾನ್ಯ ಟಾರ್ಚ್ ಹಾಕಿ ಹಂಗೆ.
ಹಾಂ, ಏಟಾಗಿರ್ಬೋದಾ?
ಏಟ್ ಆಗಿದೆ ಬುದ್ಧಿ.
ಇಲ್ಲ, ಏಟಾಗಿಲ್ಲ.
ಲೇಟ್ ಆಗಿದೆ ಅದು.
ಇಲ್ಲ ಆಗಲ್ಲ ಸರ್, ದಪ್ಪ ಅದು ಹಿಂದ್ಗಡೆ.
ಇಲ್ಲ ಇಲ್ಲ, ಅದು ತಲೆ ಭಾಗದ ಹತ್ರ ಏಟಾಗೈತೆ ಅದು.
ತಲೆಯಲ್ಲಿ ಏಟಾಗಿದೆ ಏನೋ?
ತಲೆಗೆ ಏಟಾಗಿದೆ ಆಗ ಅಲ್ಲಾಗೈತೆ ನೋಡಿ ಸರ್.
ತಲೆಯಲ್ಲಿ ಏಟಾಗಿದೆ ಅಣ್ಣ?
ಹ್ಞೂ, ಇಲ್ಲ ಇಲ್ಲ, ತಲೆ ಹತ್ರ.
ಅಲ್ಲಿ ಲೇಟಾಗಿರ್ಬೇಕಾ? ಬ್ಯಾಟ್ರಿ ಆಗತ್ತೆ ನೋಡಿ. ತಲೆ ಹತ್ರ ಆಗೈತಾ?
ತಲೆ ಹತ್ರ ರಕ್ತ ಬಂದಿರೋ ಥರ ಇದೆಯಲ್ಲ.
ಹಾಂ,
ಇದನ್ನು ರೆಸ್ಕ್ಯೂ ಮಾಡ್ತೀನಿ.
ಹಾಂ,
ಒಂದು ಇರಿ ಹೇಳ್ತೀನಿ ನಾನು. ಆಯ್ತು ಆಯ್ತು ಆಯ್ತು.
ಏನ ಗಾಡಿ ಗೀಡಿ ಎತ್ಬಿಟ್ಟಿದ್ಯಾ ಏನು?
ಏನೋ ಗೊತ್ತಿಲ್ಲ ಸರ್. ಟೂ ವೀಲರ್ ಹೊರಗಿಟ್ಕೊಂಡು ಹೋದ್ರ ಏನು ನೋಡಿ ಅಲ್ವಾ?
ಭಾಳ ಅಗ್ರೆಸಿವ್ ಆಗಿರುತ್ತೆ ಇದು.
ಅಲ್ವಾ?
ಏಟಾಗಿದೆ ಅಲ್ವಾ?
ಹುಷಾರಣ.
ಏಟಾಗಿರೋವಲ್ವಾ? ಎಲ್ಲ ಹಿಡಿತಾರೆ, ಏನು ತೊಂದರೆ ಇಲ್ಲ.
ಲೇಟಾಗಿದೆ, ಏನು ತೊಂದರೆ ಇಲ್ಲ ಅದು ಗೊತ್ತಿಲ್ಲ.
ಏಟಾಗಿರೋ ಕಷ್ಟ ಅಲ್ವಾ?
ತಲೆ ಹತ್ರ ಏಟಾಗಿದೆ ಸರ್,
ಹಾಂ,
ಹೌದು, ತಲೆ ಹತ್ರ ಏಟಾಗಿದೆ.
ತಲೆ ಹತ್ರ ಏಟಾಗಿದೆ
ಹೌದು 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 ಹೌದು.
ಹಾಂ
ಅದಕ್ಕೆ ಅದು ಇಲ್ಲಿ ನೋಡಿರಿ.
ನೋಡ್ರಿ, ತಲೆ ನೋಡಿ.
ಹಾಂ,
ಹೌದು, ತಲೆ ಹತ್ರ ಏಟಾಯ್ತು ನೋಡಿರಿ. ಆಗ ಅಲ್ಲಿ ರೈಟ್ ಸೈಡ್ ಏನೋ ಹೊಡೆದವ್ರು ಸರ್.
ಹೆಂಗಾಯ್ತಂತಣ್ಣ?
ಏನೋ ಏಟಾಗಿದೆ. ಇಲ್ಲಾಂದರೆ ಇಷ್ಟೋ ತನಕ ಅದು ಇರುತ್ತಾ ಅದು ರೋಡಲ್ಲಿ?
ಇರಲಿಲ್ಲ, ಇರ್ತಿರ್ಲಿಲ್ಲ. ಹೌದು ಹೌದು. ಹ್ಞೂ,
ಯಜಮಾನ್ರೆ,
ಅಣ್ಣ?
ನೀರು ಸಿಗ್ತೈತಾ?
ಹಾಂ,
ನೀರು ನೀರು
ನೀರು
ಇಲ್ವಲ್ಲಣ್ಣ, ಇಲ್ಲ,
ಇದೆಲ್ಲೂ ನೀರಿಲ್ವಾ?
ಅಲ್ಲಿಗೆ ಎತ್ಕೊಂಡು ಹೋಗೋಣ, ಆ ಕಡೆಗೆ ನೀರಿರೋ ಕಡೆ.
ಆ ಕಡೆನೇ ಹೋಗ್ಬೇಕು.
ಅಲ್ಲ, ಅಲ್ಲಿಗೆ ಹೋಗೋಣ. ನೀರು ಸಿಕ್ಕುತ್ತಾ?
ಹಾಂ
ಹಾಂ, ಸಿಗ್ತದೆ.
ಏನು ಮಾಡಬೇಕು?
ಹಾಂ ಹಾಂ
ಇಟ್ಕೊಳ್ಳಿ ಹಂಗೆ, ಡಬ್ಬ ಇಟ್ಕೊಳ್ಳಿ,
ಹಾಂ ಹಾಂ, ಕಟ್ಟಿ ಸರ್, ಇವಾಗ ಸಾಕು ಸಾಕು, ಕಟ್ ಮಾಡಿ ಸರ್, ಅದು ಅಂಬು ಕಟ್ ಮಾಡಿ.
ಕಟ್ ಮಾಡಿ.
ಕಟ್ ಮಾಡೋಣ ಒಂದು ನಿಮಿಷ ಇರೋ, ಕಟ್ ಮಾಡೋಣ.
ಹ್ಞೂ, ಅಂಬು ನುಲ್ಸ್ಕೊಳ್ರಿ ಹಿಂಗೆ ಒಂದ್ಸಲ.
ಅವ್ರಿಗೆ ಐಡಿಯಾ ಐತೆ, ಕೊಡಿ ಸರ್ ನೀವು. ಹಾಂ, ಬಿಡೋಣ ಬಿಡಿ ಸರ್.
ನೋಡಿ ಸರ್,
ಹ್ಞೂ,
ಹ್ಞೂ,
ನೋಡಿ ಸರ್, ನೋಡ್ಕೊಳ್ಳಿ ಸರ್ ಒಂದ್ಸಾರಿ.
ಜೈ ಶ್ರೀರಾಮ್.
ಇಲ್ಲ, ಏನಾಗಿಲ್ಲ ಬಿಡಿ.
ಇದೆಲ್ಲ
ಒಂದು ಸ್ವಲ್ಪ ಇದನ್ನ ಹಿಂಗೆ ಇಟ್ಕೊಳ್ಳಿ,
ಹಾಂ,
ಇದು ತೊಗೊಂಬನ್ನಿ ಇಲ್ಲಿ. ಟೆನ್ಷನ್ ಇದು ಎರಡು ಇಟ್ಕೊಂಬಿಡಿ, ಎರಡು ಇಟ್ಕೊಳ್ಳಿ.
ಹೌದು,
ತೆಗೀರಿ ಅದು
ಒಳಗಡೆ ಹಾಕ್ಬಿಡ್ಲಾ? ಇಲ್ಲ ಡಬ್ಬ ಎತ್ಬಿಡೋಣ?
ಹಂಗೆ ಡೈರೆಕ್ಟ್. ಡಬ್ಬ ಇರಲಿ, ಏನು ಟೆನ್ಷನ್ ಇಲ್ಲ.
ಹೌದಾ?
ಡಬ್ಬ ಇದ್ರೆ ಏನು ಟೆನ್ಷನ್ ಅಷ್ಟೇ. ಹಾಂ, ಹಂಗೆ ಇಟ್ಕೊಳ್ಳಿ ಅಷ್ಟೇ.
ಸರಿ, ಹಾಂ, ನಡೀರಿ ಸರ್.
ಓಕೆನಾ? ಈ ಕಡೆ ಬನ್ನಿ ಒಂದು ಸ್ವಲ್ಪ.
ಬರ್ರಿ.
ಬೇರೆ ಬೆಳಗ್ಗೆ ನಾವು ಬಿದ್ದುಬಿಟ್ಟು ಬೇಡ ಕರ್ಕೊಂಡು.
ಯಾರು ನೀವಾ?
ಮನೆ ಒಳಗಡೆ ಬೇರೆ ಬಿದ್ಬಿಟ್ಟು ಏಟ.
ಹೌದಾ?
ನೀವಾ?
ಚಾಕು ಕತ್ರಿ ಇಲ್ವಾ?
ಏನೋ ಕೊಡಿ, ಇದನ್ನು ಕಟ್ ಮಾಡೋಣ.
ಚಾಕಿಲ್.
भाई कटर है क्या
हाँ, उसमें उसमें
Good name sir.
इसमें?
ಬೇಡ ಬಿಡಿ, ಬೇಡ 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 ಬೇಡ. ಜಗದೀಶ್.
इसमें नहीं, इसमें है, इसमें इसमें इसमें।
ಕರೇಣ
ಜೈ ಶ್ರೀರಾಮ್.
ಇಲ್ಲ ಇಲ್ಲ, ಅದು ಉಗುರು ಬೀಳ್ತದೆ.
ನೈಸ್ ರೋಡಿಂದ ಒಂದು ಮಡ್ ರೋಡ್ ಒಳಗೋಗುತ್ತೆ. ಅಲ್ಲಿ ಕಳೆಕ ಪರ್ಸೆ ಮಡ್ಡೆಲ್ಲ ಹಾಕ್ಬಿಟ್ಟಿದಾರಲ್ಲ, ಅದು ಒಂದು ಮಡ್ ರೋಡ್ ಒಳಗಡೆ ಹೋಗುತ್ತೆ. ಅಲ್ಲಿ ಯಾರೋ ಟೂ ವೀಲರ್ ಅವರು ತಲೆ ಹತ್ರ ಸ್ವಲ್ಪ ಎಣ್ಣೆ
ಮೇಲೆ.
ಹಾಂ ಹೊರಗೆ ಹೋಗಲ್ಲ ಅಂತ. ವಾಸನೆ ಆಗುತ್ತಲ್ಲ. ರೈಟ್, ಜೈ ಶ್ರೀರಾಮ್, ಜೈ ಆಂಜನೇಯ. ಸರ್, ಯಾರೋ ಗಾಡೀಲಿ ಹೋಗೋ ಅಂತ ಇದನ್ನ ಕಿತ್ಕೊಂಡು ಇದರಲ್ಲಿರೋದೆಲ್ಲ ತೆಗ್ಸಿ ಇದನ್ನ ಕಿತ್ಕೊಂಡು ಯಾರು ಅದೇ ಫಿಲ್ ಮಾಡಲ.
ಅಣ್ಣ, ಇದೇ ಫೋನ್ ಅಣ್ಣ.
ಇಲ್ಲೇ ರೀ, ಇಲ್ಲಿ ಅಲ್ಲಿ ಪೆಟ್ಟಿಗೆ. ಹಾಂ.
अरे ಕಾಟನ್ ಬರುತ್ತಲ್ಲ ಬ್ಯಾಗ್. भाई पेन दे दो बा।
वो जगह बंद है।
पेन नहीं है?
हाँ, नहीं लिख रहा है, इतना बेंच है।
आपके पास नहीं है उधर?
वो उधर उधर है, चलो लगा।
कोई जगह।